Janani Janmabhoomi Gangasandra Raju Tumakuru YouTube channel ನಿಮ್ಮಿಂದ ನಿಮಗಾಗಿ. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಾವು ಹಾಕುವ ವಿಡಿಯೋಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.
ತಮ್ಮೆಲ್ಲರಿಗೂ ನಮಸ್ಕಾರ ಬಂಧುಗಳೇ. ತುಮಕೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಹಾಗೂ ನೌಕರರು ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನ ಹಮ್ಮಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ತುಮಕೂರು ಮಹಾನಗರ ಪಾಲಿಕೆ ನೌಕರರ ಅಧ್ಯಕ್ಷರಾದ ಪ್ರಸನ್ನ ಕುಮಾರ್ ರವರು ಮಾತನಾಡಿ, ನಾವು ಇಂದಿಗೆ 5 ದಿನಕ್ಕೆ ಕಾಲಿಟ್ಟಿದ್ದೇವೆ. ನಾವು ಮೊದಲನೇ ದಿನ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಮುಷ್ಕರವನ್ನ ಹಮ್ಮಿಕೊಂಡಿದ್ದೆವು. ತದನಂತರ ಆಯಾಯ ಮಹಾನಗರ ಪಾಲಿಕೆಗಳ ಕಚೇರಿ ಮುಂದೆ ಮುಷ್ಕರವನ್ನ ಹಮ್ಮಿಕೊಂಡಿದ್ದೇವೆ. ನಮಗೆ ಸರ್ಕಾರ ಸ್ಪಂದನೆ ನೀಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ವಿಧಾನಸಭೆ ಚಲೋ ಮತ್ತು ಪೊರಕೆ ಪ್ರದರ್ಶನ ಜಾಥಾ, ಇನ್ನು ಹತ್ತು ಹಲವು ಹೋರಾಟಗಳನ್ನು ನಡೆಸುತ್ತೇವೆ ಎಂದು ಈ ಮೂಲಕ ತಿಳಿಸಿದರು.
ತಾವೇನ್ ಹೋರಾಟ ಮಾಡ್ತೀರಾ ಮುಂದಿನ ದಿನಗಳಲ್ಲಿ? ಈ ಮಳೆ, ಗಾಳಿ, ಚಳಿ ಇವೇನ್ಕೂ ಜಗ್ಗದೆ ಬಗ್ಗದೆ ನೀವು ಹೋರಾಟವನ್ನ ಮಾಡ್ತಾ ಇದ್ದೀರಾ. ಹಾಗಾಗಿ ಸರ್ಕಾರ ಸ್ಪಂದಿಸ್ಲಿಲ್ಲ ಅಂದ್ರೆ ಮುಂದಿನ ಕ್ರಮ ಏನ್ ತಗೊಂತೀರಾ?
ಮೀಟಿಂಗ್ ಇತ್ತು. ಮೀಟಿಂಗ್ ಅಲ್ಲಿ ಅವರು ಯಾವುದೇ ರೀತಿ ಸಕಾರಾತ್ಮಕವಾಗಿ ಸ್ಪಂದನೆ ಸಿಕ್ಕಿಲ್ಲ. ಬೇಡಿಕೆ ಈಡೇರುತ್ತೆ ಅನ್ನೋ ತರ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಆದ್ರಿಂದ ಈಗ 5ನೇ ದಿನಕ್ಕೆ ಮುಂದುವರಿಸಿದೀವಿ. ನೆಕ್ಸ್ಟ್ ಏನು ಅವರು ನಮ್ಗೆ ಸ್ಪಂದನೆ ಕೊಡ್ಲಿಲ್ಲ ಸರ್ಕಾರದಿಂದ ಅನ್ನೋದಾದ್ರೆ ವಿಧಾನಸೌಧ ಚಲೋ ಕಾರ್ಯಕ್ರಮ ಇಟ್ಕೋಬೇಕಂತೇಳಿ ಇದ್ ಮಾಡಿದೀವಿ. ಇಲ್ಲಿ ಪೊರಕೆ ಪ್ರದರ್ಶನ ಜಾಥಾ ಮಾಡ್ಬೇಕಂತ ಇದೀವಿ. ಇನ್ನು ಹತ್ತು ಹಲವು ಯೋಜನೆಗಳಿದಾವೆ. ಹಂತ ಹಂತವಾಗಿ ನೋಡ್ಕೊಂಡು ನಮ್ಗೆ ಯಾವ ರೀತಿ ಅವರು ಸ್ಪಂದಿಸ್ತಾರೆ ಇಲ್ಲ ಅನ್ನೋದನ್ನ ನೋಡಿ ಇದ್ ಮಾಡ್ತೀವಿ ಈಗ.
ಮಹಾನಗರ ಪಾಲಿಕೆ ನೌಕರರ ಸಂಘದ ಕಾರ್ಯದರ್ಶಿ ಜಬೀರ್ ಅಹಮದ್ ರವರು ಮಾತನಾಡಿ, ಸೋಮವಾರ ಸಾರ್ವಜನಿಕರಿಗೆ ಅನುಕೂಲವಾಗಲೆಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರು.
ಆ ಮುಷ್ಕರದ ಅಂಗವಾಗಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಪೊರಕೆ ಮೆರವಣಿಗೆ ಮಾಡ್ಬೇಕಂತ ಇದ್ದೀವಿ ಸೋಮವಾರ. ಮತ್ತೆ ನಮ್ಮ ಸಂಘದ ವತಿಯಿಂದ, ನಮ್ಮ ನೌಕರ ವತಿಯಿಂದ ಸಾರ್ವಜನಿಕರ ಅನುಕೂಲ ಆಗಲಿ ಅಂತ ಉದ್ದೇಶದಿಂದ ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಇಟ್ಕೊಂಡಿದ್ದೀವಿ. ಸೋಮವಾರ ರಕ್ತದಾನ ಶಿಬಿರ ಇಟ್ಕೊಂಡಿದ್ದೀವಿ. ಮತ್ತೆ ಸೋಮವಾರ ಪೊರಕೆ ಮೆರವಣಿಗೆಯನ್ನು ಮಾಡ್ಬೇಕಂತ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಈಡೇರಿಕೆ
ಈ ಸಂದರ್ಭದಲ್ಲಿ ತುಮಕೂರು ಮಹಾನಗರ ಪಾಲಿಕೆ ನೌಕರರಾದ ಶೆಟ್ಟಳ್ಳಪ್ಪನವರು, ತುಮಕೂರು ನಗರವನ್ನು ಸ್ವಚ್ಛಗೊಳಿಸುವ ಪೌರ ಕಾರ್ಮಿಕರಿಗೆ ಸರ್ಕಾರ ಸೌಲಭ್ಯಗಳನ್ನು ಕೊಡುತ್ತಿಲ್ಲ.
ಸುಮಾರು ವರ್ಷಗಳಿಂದ ವೃಂದ ಮತ್ತು ನೇಮಕಾತಿಗೆ ನಮ್ಮ ರಾಜ್ಯ ಸರ್ಕಾರ, ನಾವು ಜಿಲ್ಲಾಧಿಕಾರಿಗಳಿಗೆ, ಆಯುಕ್ತರುಗಳಿಗೆ, ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾನೆ ಬಂದಿದ್ದೀವಿ. ಆದರೂ ಅದು ಯಾವುದೇ ರೀತಿಯ ಸಕಾರಾತ್ಮಕ ನಮಗೆ ಸ್ಪಂದಿಸಿಲ್ಲದೆ ಕಾರಣ ಈ ಸರಿ ನಾವು ಸ್ಟ್ರೈಕ್ ಮಾಡುವಂತ ಉದ್ದೇಶ ಬಂದ್ಬಿಟ್ಟಿದೆ.
ಏನೇನು ಅಂತ ಸ್ಪಷ್ಟವಾಗಿ ಹೇಳಿದ್ರೆ.
ಸ್ಪಷ್ಟವಾಗಿ ವೃಂದ ಮತ್ತು ನೇಮಕಾತಿ ಮುಖ್ಯವಾಗಿ ಬರ್ತಕ್ಕಂಥದ್ದು. ಅದು ಸುಮಾರು 2011ರಲ್ಲಿ ಆಗಿರುವಂತಹ ವೃಂದ ಮತ್ತು ನೇಮಕಾತಿ ಇಲ್ಲಿವರೆಗೂ ಅದನ್ನ ತಿದ್ದುಪಡಿ ಇಲ್ಲ. ಅದು 3 ವರ್ಷಕ್ಕೊಂದ್ಸರಿ ತಿದ್ದುಪಡಿ ಆಗ್ಬೇಕು, ಅದನ್ನ ಮಾಡಿಲ್ಲ. ಅದಾದ ಮೇಲೆ ಬಹಳ ಮುಖ್ಯವಾಗಿ ನಮ್ಗೆ ಕೊಡ್ತಕ್ಕಂಥ ವೇತನವನ್ನ ಸರ್ಕಾರನ ನೇರವಾಗಿ ಕೊಡ್ತಾ ಇತ್ತು ಇಲ್ಲಿವರೆಗೂ. ಸೆವೆಂತ್ ಪೇ ಅಂದ್ರೆ ಏಳನೇ ವೇತನ ಆಯೋಗ ರಚನೆ ಆದ ಮೇಲೆ ಅಲ್ಲಿಂದ ನಮಗೆ ಸಂಬಳ ಕೊಡ್ಬೇಕಾದ್ರೆ 20% ಅವರು ಕಟ್ ಮಾಡಿ ನಿಮ್ಮ ಸ್ಥಳೀಯ ಸಂಸ್ಥೆನಲ್ಲಿ ನಿಮ್ಮ ಜನರಲ್ ಫಂಡ್ ಅಲ್ಲಿ ತಗೊಳ್ಳಿ, ಉಳಿಕೆ ದಿನ ನಮಗೆ ಕೊಡ್ತೀವಿ, ನಾವು ಗೌರ್ಮೆಂಟ್ ಇಂದ ಕೊಡ್ಕಾರ. ಆ ಸರ್ಕಾರದಲ್ಲಿ ಅವ್ರಿಗೇನು ಅದ್ರ ಬಗ್ಗೆ ಥಿಂಕ್ ಮಾಡಿದಾರೋ ಇಲ್ಲ ನನಗೆ ಗೊತ್ತಿಲ್ಲ. ಬಟ್ ಎಲ್ಲ ಅಫಿಷಿಯಲ್ ಆಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಕೊಡ್ತಿದ್ದಾರೆ. ಬಟ್ ನಮ್ಗೆ ಇಲ್ಲಿ ಕಸ ಗುಡಿಸಿ ಬೆಳಗ್ಗೆ ಎದ್ರೆ ನಗರನ ಸ್ವಚ್ಛ ಮಾಡತಕ್ಕಂಥ ಪೌರ ಕಾರ್ಮಿಕರಿಗೆ ಈ ಸೌಲಭ್ಯನ ಕೊಡ್ತಾ ಇಲ್ಲ. ಬಹಳ ಮುಖ್ಯವಾಗಿ ಅದು ಕೊಡ್ಲೇಬೇಕು, ನಮ್ಮ ಅಜೆಂಡಾ ಇದು. ಹಾಗಾಗಿ ಸರ್ಕಾರದ ಗಮನಕ್ಕೆ ಬಂದಿದೆ. ಏಕೆಂದ್ರೆ ನಾವೊಬ್ರೇ ತುಮಕೂರಿನವ್ರು ಒಬ್ರೇ ಮಾಡ್ತಿಲ್ಲ, 10 ಮಹಾನಗರ ಪಾಲಿಕೆನವರು ಮಾಡ್ತಾ ಇದೀವಿ. ಹಾಗಾಗಿ ಸರ್ಕಾರದಲ್ಲಿ ಸೆಕ್ರೆಟರಿ ಅವರು, ನಮ್ಮ ಸೆಕ್ರೆಟರಿ ನಿನ್ನೆ ಮೀಟಿಂಗ್ ಕರೆದಿದ್ದು, ಹಾಗೆ ಸಚಿವರು ಇಲ್ಲದೆ ಇರೋ ಕಾರಣ ಅದನ್ನ ಮಂಗಳವಾರಕ್ಕೆ ಮುಂದೂಡಿದ್ದಾರೆ. ಮಂಗಳವಾರ ಕರಿತೀನಿ ಅಂತ ಹೇಳಿದರೆ ಅವ್ರು ಕರೆಯೋವರೆಗೂ ರಾಜ್ಯ ಸಂಘ ಯಾವುದೇ ಕಾರಣಕ್ಕಾಗಿ ಅದೇ ಉದ್ದೇಶದಿಂದ ಅವ್ರು ನಮ್ಗೆ ಯಾವುದೇ ರೀತಿಯಲ್ಲೂ ಸ್ಪಂದಿಸದೇ ಇರೋದ್ರಿಂದ ನಾವು ಈ ಸ್ಟ್ರೈಕ್ ಅನ್ನ ಮುಂದುವರಿಸ್ತಾ ಇದೀವಿ.
ಒಟ್ಟಾರೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ತಾವು?
ಸರ್ಕಾರ ಮೊದಲು ಸ್ವಚ್ಛತೆ ಮಾಡೋರ್ನ ನೋಡ್ಬೇಕು, ಕೆಳ ದರ್ಜೆಯಲ್ಲಿ ಇರ್ತಕ್ಕಂಥ ನೋಡ್ಬೇಕು. ಮುನ್ಸಿಪಾಲಿಟಿ ಬರ್ತ್ ಅಂಡ್ ಡೆತ್ ಏನ್ ಹೇಳ್ತೀವಿ, ಹುಟ್ಟಿದ್ನ ಹಿಡಿದು ಇನ್ನು ಸಾಯೋವರೆಗೂ ಎಲ್ಲಾ ಕೆಲಸ ಮಾಡ್ತಕ್ಕಂಥದ್ದು ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ, mahanagara palike ಸ್ಥಳೀಯ ಸಂಸ್ಥೆನಲ್ಲೇ ಇದೆಲ್ಲಾ ಕೆಲಸನೂ ಆಗ್ತಾ ಇರೋದು. ಹಾಗಾಗಿ ಮೊದಲ ಆದ್ಯತೆ ಕೊಡ್ಬೇಕಾಗಿರೋದು ಸರ್ಕಾರ ನಮಗೆ ಕೊಡ್ಬೇಕು. ಅದು ಅವ್ರ ಗಮನಕ್ಕೆ ಯಾಕೆ ಬರ್ತಾ ಇಲ್ಲ, ಯಾರು ಅವ್ರಿಗೇನು ಹೇಳೋರಿಲ್ವಾ, ಅದ್ರ ಬಗ್ಗೆ ಆಲೋಚನೆ ಮಾಡ್ಬೇಕಲ್ಲ. ಅದು ಮಾಡಿ ನಮಗೆ ಬಹಳ ಮುಖ್ಯವಾಗಿ ಪ್ರಥಮವಾಗಿ ನಮಗೆ ಕೊಡ್ಬೇಕನ್ನೋದೇ ನಮ್ಮ ಒತ್ತಾಯ.
ಒಟ್ಟಾರೆ ಈ ನೊಂದ ನೌಕರರಿಗೆ ಆದಷ್ಟು ಬೇಗ ನ್ಯಾಯ ದೊರಕಿಸಿಕೊಡಿ.